ಏಕಾಂತಳಿಗೆ ಸರಿಯಾದ ಶಾಸ್ತಿ.
ಏ ತರ್ಕಾರಿ ಅವ್ನೇ, ಈ ಕಡೆ ಬಾ. ಏನೇನ್ ತರ್ಕಾರಿ ಇದೆ ಹೇಳು.
ಎಲ್ಲ ರೀತಿದು ಇದೆ ಅಕ್ಕ, ನಿಂಗೇನ್ ಬೇಕೋ ತಗೋ.
ಹೌದೇನಪ್ಪ, ಎಲ್ಲ ಇಟ್ಕೊಂಡ್ ನಾನೇನ್ ಮಾಡ್ಲಿ? 1 ಕೆಜಿ ಟೊಮೆಟೊ ಕೊಡು ಸಾಕು. ಅಯ್ಯೋ ಸುಬ್ಬಲಕ್ಷ್ಮಿ ಅಕ್ಕ, ಅದೇನು ನಿಮ್ಮನೇಲಿ 4 ಜನ ಇದಾರಲ್ಲ, 1 ಕೆಜಿ ಟೊಮೆಟೊ ಸಾಕಾಗತ್ತಾ? ಸಾಕಮ್ಮ, ಮನೇಲಿ ತರ್ಕಾರಿ ಗಿಡಗಳ್ ಹಾಕಿದೀನಲ್ಲ, ಈ ಟೊಮೆಟೊಗಳು ಯಾವ್ದೇ ಕಾಯಿ ಇರ್ಲಿ ಒಂದೆರಡ್ ಟೊಮೆಟೊ ಹಾಕಣ ಅಂತ ತಗೊಂಡೆ. ಇವೇ ನಮ್ಗೆ 4-5 ದಿನ ಬರುತ್ತೆ ಗೊತ್ತಾಯ್ತಾ? ಅಯ್ಯೋ, ನಾವ್ 4 ಜನ ಇದ್ದೀವಿ, 4 ಥರ ಅಡ್ಗೆ ಮಾಡ್ದೆ ಹೋದ್ರೆ ದಿನಾನೇ ಕಳಿಯಲ್ಲ. ಇಲ್ನೋಡಣ್ಣ, ತೊಂಡೆಕಾಯಿ 1 ಕೆಜಿ, ಬೆಂಡೆಕಾಯಿ 1 ಕೆಜಿ, ಟೊಮೆಟೊ 1 ಕೆಜಿ, ಹಸಿಮೆಣ್ಸಿನ್ಕಾಯಿ 1 ಕೆಜಿ ಕೊಡಪ್ಪ. ಮತ್ತೆ ಬಂದಾಗ ಇಲ್ಲೇ ಇರಪ್ಪ, ಎಲ್ಲ ಮುಗ್ದೋದ್ರೆ ಮತ್ತೆ ತಗೊಳ್ತೀನಿ. ಹೌದು ಮತ್ತೆ ಸುಬ್ಲಕ್ಷ್ಮಿ ಅಕ್ಕ, ನಿಮ್ ಯಜಮಾನ್ರಿಗ್ ಸಂಬ್ಳ ಎಷ್ಟು? ನಮ್ ಯಜಮಾನ್ರಿಗ 10,000 ರೂಪಾಯಿ ಸಂಬ್ಳ. ಅದ್ರ ಜೊತೆಗ್ ನಾನ್ ಬಟ್ಟೆನೂ ಹೊಲಿತೀನಲ್ಲ, ಅದಕ್ಕೆ ನಮ್ಗೆ ಸಾಕಾಗತ್ತೆ. ಇರೋದ್ರಲ್ಲೇ ನಾವ್ ಸಂತೋಷವಾಗಿದ್ದೀವಮ್ಮ. ಹೌದಾ, ಆಶ್ಚರ್ಯವಾಗಿದೆ. ನಮ್ ಯಜಮಾನ್ರಿಗೆ ತಿಂಗ್ಳಿಗೆ ಲಕ್ಷ ರೂಪಾಯಿ ಸಂಬ್ಳ. ಬರೀ 10,000 ರೂಪಾಯಿಗೆ ಅದ್ಹೆಂಗ್ ನಡೆಸ್ತೀಯೋ ಏನೋ, ನಂಗ್ ಅರ್ಥನೇ ಆಗ್ತಿಲ್ಲ. ಮನ್ಸಿದ್ರೆ ಮಾರ್ಗ ಇರತ್ತೆ. ನಿಮ್ಮಷ್ಟ್ ರಿಚ್ಚಾಗ್ ಬದ್ಕಕ್ಕಾಗುತ್ತೋ ಇಲ್ವೋ, ಆದ್ರೆ ಸಂತೋಷವಾಗಂತೂ ಇದೀವಮ್ಮ. ಬರ್ತೀನಮ್ಮ, ಮನೇಲ್ ಸ್ವಲ್ಪ ಕೆಲ್ಸ ಇದೆ, ಮತ್ತೆ ಸಿಗೋಣ.
ಹಬ್ಬದ ಆಫರಮ್ಮ, ಹಬ್ಬದ ಆಫರು. ಬಣ್ಣ ಬಣ್ಣದ ಸೀರೆ, ಸುಂದರವಾದ ಸೀರೆ, ಅತಿ ಕಡಿಮೆ ಬೆಲೆಯಲ್ಲಿ. ಬೇಗ ಬನ್ರಮ್ಮ, ಬನ್ನಿ.
ಇರಪ್ಪ ಇರು, ಯಾವ್ ಸೀರೆ ಇದಾವೆ ನಿನ್ನತ್ರ? ಎಲ್ಲ ಸೀರೆ ತೋರ್ಸು. ಇಲ್ ಕೇಳಿ ಸುಬ್ಲಕ್ಷ್ಮಿ ಅಕ್ಕ, ಸೀರೆ ಬಂಡಿ ಬಂದಿದೆ ಬನ್ನಿ. ಬಂಡಿ ಹೋಗ್ಬಿಟ್ರೆ ಮತ್ತೆ ಈಗ್ಲೇ ಬರಲ್ಲ, ಬೇಗ ಬನ್ನಿ, ಆಮೇಲ್ ಕೆಲ್ಸ ಮಾಡ್ಕೊಳ್ಳಿ. ಇಲ್ನೋಡಪ್ಪ ಸೀರೆ ಅವನೇ, ನನಗೂ ಒಂದ್ ಸೀರೆ ಬೇಕು. ಅದು 300 ರೂಪಾಯಿ ಒಳಗೇ ಇರ್ಬೇಕು, ಕಲರ್ ಹೋಗ್ಬಾರ್ದು, ಮುದ್ರಕೋಬಾರ್ದು, ಚೆನ್ನಾಗಿರೋದ್ ತೋರ್ಸು.
ತಗೊಳ್ಳಿ ಅಮ್ಮ, ನೀವು ಕೇಳಿದ ಸೀರೆ. ಇದು ತುಂಬಾ ಚೆನ್ನಾಗಿರುತ್ತೆ. ಏನಾದರೂ ಸಮಸ್ಯೆ ಬಂದ್ರೆ ಮತ್ತೆ ಬರ್ತಾನೆ ಇರ್ತೀನಲ್ಲಮ್ಮ, ನಿಮ್ಮನ್ನು ನಾನು ಮೋಸ ಮಾಡಲ್ಲ. ಇದನ್ನು ತಗೊಳ್ಳಿ ಅಮ್ಮ.
ಸರಿನಪ್ಪ, ಇದು ನಂಗ್ ತುಂಬಾ ಇಷ್ಟ ಆಯ್ತು, ತಗೋ 300 ರೂಪಾಯಿ. ಅಬ್ಬಾ, ಎಷ್ಟು ಬಣ್ಣಗಳೋ! ಈ ಸೀರೆಯಲ್ಲಿ ನಾನ್ ತುಂಬಾ ಚೆನ್ನಾಗಿರ್ತೀನಿ ಅಲ್ವಾ ಸುಬ್ಲಕ್ಷ್ಮಿ ಅಕ್ಕ? ಇಲ್ನೋಡು ಇಲ್ನೋಡು, ಈ ಸೀರೆ ನೋಡು, ಇದೇನೋ ಕಲರ್ ಚೆನ್ನಾಗಿದೆ, ಇದೇನೋ ಬಟ್ಟೆ ಚೆನ್ನಾಗಿದೆ. ಅಬ್ಬಾ, ಯಾವ ಸೀರೆನೂ ಬಿಡಕ್ಕಾಗ್ತಿಲ್ಲ. ಇಲ್ನೋಡಪ್ಪ, ಈ ಸೀರೆ ಎಲ್ಲ ಲೆಕ್ಕ ಮಾಡು.
ಅಮ್ಮ, ಈ ಸೀರೆಗೆಲ್ಲ ಸೇರಿ 2500 ರೂಪಾಯಿ ಆಗುತ್ತೆ. ಬೇಗ ಬಿಲ್ ಕಟ್ಟಿದ್ರೆ ನಾನು ಊರಿಗೆ ಹೋಗಿ ಸರಕು ಮಾರಬೇಕು.
ಇಲ್ನೋಡಪ್ಪ, ಈಗ ನನ್ನತ್ರ ಬರೀ 2000 ರೂಪಾಯೇ ಇರೋದು. ಮಿಕ್ಕಿದ 500 ರೂಪಾಯಿನ ನೀನ್ ಮುಂದಿನ ಸಲ ಬಂದಾಗ ಕೊಡ್ತೀನಿ. ನಮ್ಮ ಯಜಮಾನ್ರಿಗೆ ತಿಂಗ್ಳಿಗೆ ಲಕ್ಷ ರೂಪಾಯಿ ಸಂಬಳ ಗೊತ್ತಾ?
ಸರಿ ಅಮ್ಮ, ಹೋಗಿ ಬರ್ತೀನಿ ಹಾಗಿದ್ರೆ.
ಲಕ್ಕಿ ಡ್ರಾ ಅಮ್ಮ, ಲಕ್ಕಿ ಡ್ರಾ. 10 ರೂಪಾಯಿ ಬಟ್ಟೆ ಸೋಪಲ್ಲಿ 10,000 ರೂಪಾಯಿ ಬೆಲೆ ಬಾಳೋ ವಸ್ತುಗಳ ಚೀಟಿ ಇದೆ. ಅದೇನಾದ್ರೂ ನೀವು ತಗೊಳ್ಳೋ ಸೋಪಲ್ಲಿದ್ರೆ 5,000 ರೂಪಾಯಿ ಸ್ಟೀಲ್ ಸಾಮಾನ್ ನಿಮ್ಗೇನೆ. ಹೌದಾ, ಒಳ್ಳೆ ಆಫರೇ. ಆ ಚೀಟಿ ನಾನ್ ತಗೊಳ್ಳೋ ಸೋಪಲ್ಲಿದ್ರೇನೆ ಒಳ್ಳೇದು. ದೇವ್ರೇ ದೇವ್ರೇ, ನಂಗೆ ಬರ್ಬೇಕು.
ಈ ರೀತಿ ಅನ್ಕೊಂಡು ಏಕಾಂತ ಸೋಪು ಕವರ್ನ ತೆಗೆದು ನೋಡ್ತಾಳೆ. ಅದರಲ್ಲಿ ಚೀಟಿ ಇರುತ್ತೆ.
ಹಬ್ಬ, ನಂಗೆ ಬಂದ್ಬಿಡ್ತು. ನೀನೆಷ್ಟ್ ಅದೃಷ್ಟವಂತೆಮ್ಮ. ಇವಾಗವರ್ಗೂ 10 ಸೋಪ್ ತಗೊಂಡಿದ್ರು, ಆದ್ರೆ ಯಾರ್ಗೂ ಚೀಟಿ ಸಿಗ್ಲಿಲ್ಲ. ಬೇಗ ತಗೊಳ್ಳಿ, 10,000 ರೂಪಾಯಿ ಸಾಮಾನು. ಅರ್ಧ ರೇಟ್ ಕೊಡಿ. 5,000 ರೂಪಾಯಿ ಬೇಗ ಕೊಡಮ್ಮ, ಮನೆಗೋಗ್ಬೇಕು. ಅಯ್ಯಯ್ಯೋ, ಏನೋ ಆಸೆಯಿಂದ ಬೇಗ ಬೇಗ ಸೋಪ್ ತಗೊಂಡೆ ಅಷ್ಟೇ. ನನ್ನತ್ರ ಈಗ 5,000 ರೂಪಾಯಿ ಇಲ್ಲ. ಏನ್ ಮಾಡೋದು? ಈ ಆಫರ್ ಬಿಟ್ರೆ 5,000 ರೂಪಾಯಿ ಲಾಸು. ಇಂಥ ಒಳ್ಳೆ ಅವಕಾಶ ಮತ್ತೆ ಬರಲ್ಲ. ಹೇಗಾದ್ರೂ ಸರಿ, ಈ ವಸ್ತುಗಳು ನನಗ್ ಬೇಕು. ಹಾ, ಒಂದ್ ಉಪಾಯ. ಸುಬ್ಬಲಕ್ಷ್ಮಿ ಅಕ್ಕನ್ ಕೇಳ್ತೀನಿ. ಒಂದ್ ವೇಳೆ ದುಡ್ಡಿದ್ರೆ ಈ ಎಲ್ಲ ವಸ್ತುಗಳು ನನಗೇ ಆಗತ್ತೆ. ಅಕ್ಕ ಅಕ್ಕ, ಸುಬ್ಲಕ್ಷ್ಮಿ ಅಕ್ಕ, ಇಲ್ನೋಡು, ಒಂದ್ ಸಣ್ಣ ಸಹಾಯ ಮಾಡ್ತೀಯಾ? ನನ್ಗೆ ಲಕ್ಕಿ ಲಾಟ್ರಿ ಬಂದಿದೆ. ಅರ್ಧ ರೇಟ್ಗೆ ಸ್ಟೀಲ್ ಸಾಮಾನ್ ಕೊಡ್ತಿದಾರೆ. ನನಗಿಂತ ಮುಂಚೆ 10 ಜನ ತಗೊಂಡ್ರಂತೆ. ಆದ್ರೆ ಯಾರ್ಗೂ ಕೂಡ ಲಕ್ಕಿ ಚೀಟಿ ಬಂದಿಲ್ವಂತೆ. ಇದೆಲ್ಲ ನಂಬೇಡಮ್ಮ. ಪ್ರತಿ ಸೋಪಲ್ಲೂ ಒಂದ್ ಚೀಟಿ ಇರುತ್ತೆ. ಆ ಸಾಮಾನೆಲ್ಲ 5,000 ರೂಪಾಯಿ ಬೆಲೆ ಬಾಳೋವೆ. ಯಾವ ಆಫರೂ ಇಲ್ಲ. ನಾವ್ ಹೊರಗಡೆ ತಗೊಂಡ್ರೂ ಅಷ್ಟೇ ಇರುತ್ತೆ. ನಮ್ಗ್ ಯಾವ್ದ್ ಬೇಕೋ ಅದ್ ತಗೋಬೋದು. ಅವ್ರನ್ನ ಕಳ್ಸು, ಎಲ್ಲ ಮೋಸ. ನನ್ ಮಾತ್ ಕೇಳಮ್ಮ. ಇಲ್ನೋಡಕ್ಕ, ದುಡ್ಡಿಲ್ಲ ಅಂದ್ರೆ ಇಲ್ಲ ಅನ್ನು. ಅದ್ಬಿಟ್ಟು ನನ್ಗೆ ನೀತಿ ಹೇಳ್ಬೇಡ. ಆದ್ರೂ ನಾನು ನಿನ್ನನ್ನೋಗ್ ಕೇಳದ್ನಲ್ಲ, ಹುಚ್ಚಿ ನಾನು. ನಿನ್ ಗಂಡನ್ ಸಂಬ್ಳದಲ್ಲಿ ನಿನ್ ಮನೆ ನಡ್ಸೋದೇ ಕಷ್ಟ. ಅಂಥದ್ರಲ್ಲಿ ನನಗ್ ಕೊಡೋಷ್ಟು ದುಡ್ಡು ನಿನ್ನತ್ರ ಎಲ್ಲಿದೆ? ನೋಡಮ್ಮ, ಹಾಗನ್ಕೋಬೇಡ. ನಿಜ ಹೇಳ್ಬೇಕಂದ್ರೆ ನನ್ನತ್ರ ದುಡ್ಡಿದೆ. ಚಿಕ್ಕ ಮಕ್ಳಿದಾರಲ್ಲ, ಯಾವ್ ಸಮಯಕ್ಕೆ ಏನೋ ಅಂತ ನಾನು ಸ್ವಲ್ಪ ದುಡ್ಡು ಉಳ್ಸಿದೀನಿ. ಏನಾದ್ರೂ ತುಂಬಾ ಅರ್ಜೆಂಟ್ ಇದ್ರೆ ಅವನ್ನ ಖರ್ಚ್ ಮಾಡೋಣ ಅನ್ಕೊಂಡಿದ್ದೆ. ಸರಿ ಬಿಡು, ನನ್ನತ್ರ ಇದ್ರೂ ನಿನ್ನತ್ರ ಇದ್ರೂ ಒಂದೇನೆ. ಹೇಗಿದ್ರೂ ನಿಮ್ ಯಜಮಾನ್ರ ಸಂಬ್ಳ ಜಾಸ್ತಿನೇ. ಮತ್ತೆ ನಾನ್ ಕೇಳ್ದಾಗ್ ಕೊಟ್ರೆ ಸಾಕು. ತಗೊಳಮ್ಮ, ನೀನ್ ಕೇಳಿದ 5,000 ರೂಪಾಯಿ ತಗೊಳ್ಳಿ. ನಿನ್ ಬಗ್ಗೆ ಗೊತ್ತಿಲ್ದೇ ಏನೇನೋ ಮಾತಾಡ್ದೆ. ಏನ್ ಅನ್ಕೊಂಬೇಡಕ್ಕ. Thanks. ಸಂಬ್ಳ ಬಂದ್ ತಕ್ಷಣ ನಿಂಗ್ ಕೊಟ್ಬಿಡ್ತೀನಿ.
ಹೀಗೆ ಕೆಲವು ತಿಂಗಳುಗಳು ಕಳೆದೋದು.
ಏಕಾಂತಮ್ಮ, ಏನ್ ಮಾಡ್ತಿದ್ಯಾ? ಅವತ್ತು ನಾನು ನಿನ್ಗೆ 5,000 ರೂಪಾಯಿ ಕೊಟ್ಟೆ ಅಲ್ವಾ, ಅದನ್ನ ವಾಪಸ್ ಕೊಡ್ತೀಯಾ? ನಾನು ನನ್ ಮಗನ್ಗೆ ಸ್ಕೂಲ್ ಫೀಸ್ ಕಟ್ಬೇಕು. ನಮ್ಗೆ ಈ ತಿಂಗ್ಳು ಖರ್ಚು ಜಾಸ್ತಿನೇ ಇದೆ. ಹತ್ರದವ್ರ್ ಮದ್ವೆ ಇರೋದ್ರಿಂದ ಸ್ವಲ್ಪ ದುಡ್ಡು ಜಾಸ್ತಿನೇ ಖರ್ಚಾಯ್ತು. ನಮ್ಗಿವಾಗಾದ್ರೂ ಈ ದುಡ್ಡು ಉಪ್ಯೋಗಕ್ ಬರುತ್ತೆ ಅಂತ ಬಂದೆ.
ಅಕ್ಕ, ನೀನೇನ್ ಮಾತಾಡ್ತಿದ್ಯೋ ಗೊತ್ತಾಗ್ತಿದ್ಯಾ? ನೀನ್ ನನಗ್ ದುಡ್ಡು ಕೊಟ್ಟಿದ್ಯಾ? ಯಾರಾದ್ರೂ ಕೇಳಿಸ್ಕೊಂಡ್ರೆ ನಗ್ತಾರೆ. ನನ್ ಗಂಡಂಗ್ ಸಂಬ್ಳ ಲಕ್ಷ ರೂಪಾಯಿ, ನಿನ್ ಗಂಡಂಗ್ ಸಂಬ್ಳ 10,000 ರೂಪಾಯಿ. ಅಂಥದ್ರಲ್ಲಿ ನೀನ್ ನನಗೆ 5,000 ರೂಪಾಯಿ ಕೊಟ್ಟಿದ್ಯಾ ಅಂದ್ರೆ ಯಾರಾದ್ರೂ ನಂಬ್ತಾರಾ? ಇವಾಗೇನೋ ಹೇಳ್ದೆ, ಇನ್ನೆಲ್ಲೂ ಹೇಳ್ಬೇಡಮ್ಮ, ಸರಿನಾ? ನಾನ್ ನಿಂಗೆ ಏನೂ ಕೊಡೋಷ್ಟಿಲ್ಲ. ಇನ್ಯಾವತ್ತೂ ನನ್ನತ್ರ ಬರ್ಬೇಡ, ಹಿಂಗೆ ಹುಚ್ಚುಚ್ಚಾಗ್ ಆಡ್ಬೇಡ. ನನಗೆ ಚೆನ್ನಾಗ್ ದುಡ್ಡಿದೆ ಅಂತ ನಿನಗಿಲ್ಲ ಅಂತ ಹೀಗ್ ಕೇಳಕ್ ಬಂದ್ಯಾ? ಇನ್ನೊಂದ್ಸತಿ ನಮ್ ಮನೆಗ್ ಬರ್ಬೇಡ.
ಈಗ ಇದೇ ವಿಷಯನ ಸುಬ್ಬಲಕ್ಷ್ಮಿ ಊರಿನ ಹಿರಿಯರಿಗೆ ನಡೆದಿದ್ದನ್ನೆಲ್ಲ ಹೇಳ್ತಾಳೆ. ಅವರು ಒಂದು ದಿನ ಪಂಚಾಯತಿಗೆ ಏರ್ಪಾಡು ಮಾಡ್ತಾರೆ. ಆ ಹಿರಿಯರ ಮನೆ ಬಾಗಿಲಿಗೆ ಹೋದ ಕೂಡಲೇ,
ಚೆನ್ನಾಗಿದ್ಯಾ ಸುಬ್ಲಕ್ಷ್ಮಿ? ಏಕಾಂತ, ನಿಮ್ಮನ್ ನೋಡಿ ತುಂಬಾ ದಿನ ಆಯ್ತು. ಸರಿ ಮತ್ತೆ, ಇಲ್ನೋಡಿ, ನಮ್ ಗಿಡ್ದಲ್ಲಿ ಇವತ್ತು ತುಂಬಾ ಹೂ ಬಿಟ್ಟಿದ್ವು, ಮುಡ್ಕೊಳ್ರಮ್ಮ.
ಆಗ ಸುಬ್ಬಲಕ್ಷ್ಮಿ ಒಂದು ಗುಲಾಬಿ ಹೂವನ್ನ ತಗೊಂಡು ತನ್ನ ಮುಡಿಗೆ ಇಟ್ಕೊಳ್ತಾಳೆ.
ಇನ್ನೂ ತುಂಬಾ ಇದ್ಯಲ್ಲಮ್ಮ, ತಗೋ ಸುಬ್ಲಕ್ಷ್ಮಿ. ಸಾಕಮ್ಮ, ಸಾಕ್ ನನಗೆ. ಹೀಗ್ ಒಂದ್ ಹೂ ಮುಡ್ಕೊಳ್ಳೋದ್ ನನಗಿಷ್ಟ. ಅಬ್ಬಾ, ಎಷ್ಟು ಥರ ಹೂವೋ!
ಈ ರೀತಿನೇ ಹೇಳ್ತಾ ಏಕಾಂತ 4 ಹೂಗಳನ್ನು ತನ್ನ ತಲೆಗೆ ಇಟ್ಕೊಳ್ತಾಳೆ. ಹೀಗೆ ಮುಂದಕ್ಕೆ ಹೋದಾಗ ಬೇಯಿಸಿದಂತಹ ಕಡಲೆಕಾಯಿಗಳು ಒಂದು ಬೇಷನಲ್ಲಿ ಇರ್ತವೆ.
ಅವ್ರ್ ಬರಕ್ಕೆ ಟೈಮಾಗತ್ತೆ. ನಿಮ್ಮನ್ನ ಕೂತ್ಕೋ ಅಂದ್ರು. ಅಲ್ಲಿವರ್ಗೂ ನೋಡಿ ಈ ಕಡ್ಲೆಕಾಯ್ ತಿಂತಾ ಇರಿ. ಇಲ್ನೋಡಮ್ಮ ಸುಬ್ಬಲಕ್ಷ್ಮಿ, ಅಮ್ಮ ಏಕಾಂತ, ಬನ್ನಿ ಬನ್ನಿ ಇಬ್ರೂ ತಿನ್ನಿ.
ಆಗ ಸುಬ್ಬಲಕ್ಷ್ಮಿ ಅವ್ರು ಕೊಡ್ತಿರುವಾಗ ಎರಡು ಕೈಯನ್ನ ಬಳಸಿ ಅವರು ಕೊಟ್ಟಿದ್ದನ್ನ ಇಸ್ಕೊಳ್ತಾಳೆ.
ನನಗೆ ಇವಂದ್ರೆ ತುಂಬಾ ಇಷ್ಟ. ಸರಿ ಕೊಡಿ, ಇಲ್ನೋಡಿ ಈ ಸೆರ್ಗಲ್ ಹಾಕಿ ತಿಂತಾ ಇರ್ತೀನಿ.
ಇದನ್ನೆಲ್ಲ ಆ ಊರಿನ ಹಿರಿಯ ಮನುಷ್ಯ ಕಿಟಕಿಯಿಂದ ನೋಡ್ತಾ ಇರ್ತಾನೆ. ಸ್ವಲ್ಪ ಸಮಯ ಆದ್ಮೇಲೆ ಹೊರಗಡೆ ಚೇರ್ ಮೇಲೆ ಬಂದು ಕುತ್ಕೊಂಡು,
ನಡೆದಿದ್ದನ್ನೆಲ್ಲ ಕೇಳಿದೆ. ಏನಮ್ಮ ಏಕಾಂತ, 5,000 ರೂಪಾಯಿ ನೀನು ಸುಬ್ಬಲಕ್ಷ್ಮಿಗೆ ಯಾವಾಗ ಕೊಡ್ತೀಯ ಅಂತ ಹೇಳಿದ್ರೆ ಆ ದಿನದವರೆಗೂ ನಾನು ಸುಬ್ಬಲಕ್ಷ್ಮಿನ ತಡ್ಕೊಳಕ್ಕೆ ಹೇಳ್ತೇನೆ, ಸರಿನಾ?
ಸುಬ್ಬಲಕ್ಷ್ಮಿ ಮಾತನ್ನ ನಂಬೇಡಿ. ಅವಳು ಒಬ್ಬ ಸಾದಾ ಹೆಣ್ಣು. ಅವಳು ಸ್ವಲ್ಪ ದುಡ್ಡಲ್ಲೇ ಜೀವನ ನಡೆಸ್ತಾಳೆ. ಅವಳು ನನಗ್ ದುಡ್ಡು ಕೊಟ್ಟಿದ್ದಾಳಂದ್ರೆ ನೀವ್ ಹೇಗ್ ನಂಬುದ್ರಿ? ಅಷ್ಟೇ ಅಲ್ಲ, ನಾನ್ ಲಕ್ಷಾಧಿಪತಿ. ನಾನ್ ಅವಳತ್ರ ದುಡ್ಡು ತಗೊಳ್ಳೋದಂದ್ರೆ.
ಏಕಾಂತ, ನಾನು ನಿನ್ನ ಗುಣಗಳನ್ನು ತಿಳ್ಕೊಳ್ಳೋದಕ್ಕೋಸ್ಕರನೇ ನಾನು ಒಳಗಡೆ ಕಿಟಕಿಯಿಂದ ನೀನು ಬಂದಾಗ್ಲಿಂದ ನಿನ್ನನ್ನು ಗಮನಿಸ್ತಾನೇ ಇದ್ದೆ. ನನ್ನ ಹೆಂಡತಿ ಹೂವಿನ ತೋಟದಿಂದ ನಿಮಗೋಸ್ಕರನೇ ಹೂವಿನ ಬುಟ್ಟಿನ ತಂದಿದ್ಲು. ಸುಬ್ಬಲಕ್ಷ್ಮಿ ಒಂದು ಹೂವನ್ನು ತಗೊಂಡು ತೃಪ್ತಿಪಟ್ಲು. ನೀನು 4 ಹೂವಿಗಾಗಿ ಆತರ ಪಟ್ಟೆ. ಇನ್ನು ಸ್ವಲ್ಪ ಮುಂದೆ ಬಂದ ನಂತರ ಕಡಲೆಕಾಯಿಯ ಪರೀಕ್ಷೆ ನಡೀತು. ಅಲ್ಲೂ ಕೂಡ ಸುಬ್ಬಲಕ್ಷ್ಮಿ ತನ್ನ ಕೈಯಿಂದ ಮಾತ್ರ ಅದನ್ನು ತಗೊಂಡ್ರೆ ನೀನು ಮಾತ್ರ ಸೀರೆ ಸೆರ್ಗಲ್ ಹಾಕೊಂಡೆ. ಆಗ ನಿನ್ನ ಖರ್ಚು ಅವಳ ಜವಾಬ್ದಾರಿ ಎರಡೂ ನನಗೆ ಅರ್ಥ ಆಯಿತು. ಇನ್ನು ನೀನು ಮಾತಾಡೋದಕ್ಕೆ ಏನೂ ಇಲ್ಲ. ಸುಬ್ಬಲಕ್ಷ್ಮಿ ಹತ್ರ ಇಸ್ಕೊಂಡ ಹಣ ಅವಳಿಗೆ ವಾಪಸ್ ಕೊಡು.
ನನ್ನನ್ ಕ್ಷಮಿಸ್ಬಿಡಿ. ಸುಬ್ಲಕ್ಷ್ಮಿ, ನೀನು ಕೂಡ ನನ್ನ ಕ್ಷಮ್ಸು. ಆದಷ್ಟ್ ಬೇಗ ನಿನಗೆ ದುಡ್ಡು ವಾಪಸ್ ಕೊಡ್ತೀನಿ.
ಈ ರೀತಿ ಹೇಳ್ತಾ ಏಕಾಂತ ಪಶ್ಚಾತ್ತಾಪ ಪಡ್ತಾಳೆ. ಇದು ಈ ದಿನದ ಕತೆ. ಮತ್ತೊಂದು ಕಥೆಯಲ್ಲಿ ಮತ್ತೆ ಸಿಗೋಣ. ನಮಸ್ತೆ. ಈ story ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಗಳ ಜೊತೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಆಸಕ್ತಿಕರ ಕತೆ ಜೊತೆ ಮತ್ತೆ ಸಿಗೋಣ. ನಮಸ್ತೆ.